Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ವೀಕ್ಷಕರೇ, ನಮ್ಮ ಜೊತೆಗಿದ್ದಾರೆ ತೀತಿರ ರೋಷನ್ ಅಪ್ಪಚ್ಚವರು. ಎಷ್ಟು ಸರಳ ವ್ಯಕ್ತಿ ಅಂತೇಳಿ ಈ ಒಂದು ವೇದಿಕೆಯಲ್ಲಿ ಅವ್ರನ್ನ ಏನು ಆಯೋಜಕರು ಹೇಳಿದ್ದಾರೆ. ಇವತ್ತು ಸಣ್ಣ ಸಣ್ಣ ಕಾರ್ಯಕ್ರಮಗಳಿಗೂ ಕೂಡ ಪ್ರೋತ್ಸಾಹ ಕೊಡ್ತಾ ಈ ಕ್ರೀಡೆ, ಸಂಸ್ಕೃತಿ ಮತ್ತು ಕೊಡವ ಪದ್ಧತಿ ಪರಂಪರೆಗೆ ತನ್ನದೇ ಆದ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಉನ್ನತ ಹುದ್ದೆಗಳಿದ್ದರೂ ಸಹ ಅಷ್ಟು ಪ್ರಮಾಣದಲ್ಲಿ ಈ ಒಂದು ಕ್ಷೇತ್ರಕ್ಕೆ ಅವರು ಕೊಡುಗೆ ಕೊಡ್ತಿದ್ದಾರೆ. ನಮ್ಮ ಜೊತೆಗಿದ್ದಾರೆ ರೋಷನ್ ಅಪ್ಪಚ್ಚವರು. ಒಂದಷ್ಟು ವಿಚಾರ ವಿನಿಮಯ ಮಾಡೋಣ. ಅವ್ರದ್ದೇ ಊರಲ್ಲಿ ಈ ಒಂದು ಟೂರ್ನಮೆಂಟ್ ಚಕ್ಕೆರೆ ಕಪ್ ಆಗ್ತದೆ ಸರ್, ಎಷ್ಟು ಖುಷಿ ಆಗುತ್ತೆ ಅಂತೆ ಸರ್ ಈ ಒಂದು ಸಂದರ್ಭದಲ್ಲಿ?
ಇಲ್ಲ, ನನಗಂತೂ ಭಾಳ ಖುಷಿ ಆಗ್ತಾಯಿದೆ. ಯಾಕೆಂದರೆ ಪ್ರೈಮರಿ ಸ್ಕೂಲು ನಾನು ಇಲ್ಲೇ ಓದಿದ್ದು. ಪ್ರೈಮರಿ ಮಿಡ್ಲ್ ಸ್ಕೂಲ್ ಗ್ರೌಂಡು ಮತ್ತು ಹೈಸ್ಕೂಲ್ ಗ್ರೌಂಡು ಅಂತ ಭಾಳ ಎರಡು ಈ ಚಕ್ಕೆರ ಒಕ್ಕದವರು ಒಕ್ಕ ಕ್ರಿಕೆಟು ಮತ್ತು ಹಾಕಿ ಮಾಡಿದ್ರು. ಆದ್ದರಿಂದ ಈ ಎರಡು ಗ್ರೌಂಡ್ಗಳು ಅವರ ಈ ಪ್ಲೇಯರ್ಸ್ ಪ್ಲೇಯರ್ಸು ಮತ್ತು ಕ್ರಿಕೆಟು ಮತ್ತು ಹಾಕಿ ನಡೀತಾ ಇರೋದರಿಂದ ಭಾವನೆ ಆಯಿತು ಅಂತ ನನ್ನ ಅನಿಸಿಕೆ.
ಸರ್, ಒಂದು ಕ್ರೀಡೆಗೆ ಒಂದು ವಿಶೇಷವಾದ ಪ್ರೋತ್ಸಾಹ ಕೊಡ್ತಾರೆ. ಯಾರೇ ಬರಲಿ ಅವ್ರು ಖಾಲಿ ಕೈಯಲ್ಲಿ ಕಳಿಸಲ್ಲ, ತಗೊಳ್ಳಿ, ಏನಾರು ಮಾಡಿ, ಒಳ್ಳೇದು ಮಾಡಿ, ಪದ್ಧತಿ ಪರಂಪರೆ ಉಳಿಲಿ, ಸಂಸ್ಕೃತಿ ಉಳಿಬೇಕು ಅಂತೇಳಿ ಪ್ರಯತ್ನ ಮಾಡಿ.
ಹೌದಲ್ವಾ, ನಾನು ಅದೇ ಥರ ತಿಳ್ಕೊಂಡಿದ್ದೀನಿ. ಈಗ ಕೊಡಗಿನಲ್ಲಿ ಚಿಕ್ಕ ಜಿಲ್ಲೆ ಆದ್ರೂ ನಮ್ಮನ್ನು ರೆಕಗ್ನೈಸ್ ಮಾಡೋದೇ ಆರ್ಮಿಯಲ್ಲಿ ಹೋಗ್ತಾರೆ ಮತ್ತು ಕ್ರೀಡೆಯಲ್ಲಿ ಅಂತ. ಕ್ರೀಡೆ ಚಿಕ್ಕ ಜಿಲ್ಲೆ ಆದ್ರೂ ಐವತ್ತು ಜನ ಒಲಿಂಪಿಕ್ ಆಡ್ತಾ ಇದ್ದಾರೆ, ಆಡಿದ್ದಾರೆ. ಸೊ ಅದರಿಂದ ಕ್ರೀಡೆಗೆ ಉತ್ತೇಜನ ಕೊಡಬೇಕು ಅಂತ ನಂದು ಒಂದು ಬಯಕೆ. ನಮ್ಮದು ಅಷ್ಟೇ, ನಮ್ಮ ಫ್ಯಾಮ್ಲಿದು ಅಷ್ಟೇ. ಅದರಿಂದ ಯಾರೇ ಯಾವ ಕಡೆಯಿಂದಲೂ ಬಂದ್ರೂ ನಾನು ಕ್ರೀಡೆಗೆ
ಸರ್, ಸುದೀರ್ಘ ನಲವತ್ತೆರಡು ದಿನಗಳ ಕಾಲ ಹುದಿಕೇರಿ ಒಂದು ಸಣ್ಣ ಪಟ್ಟಣದಲ್ಲಿ ಒಂದು ಕ್ರೀಡೆ ಆಗ್ತಾ ಇದೆ, ಅದಕ್ಕೇನು ಹೇಳ್ತೀರಿ ಸರ್?
ಭಾಳ ಖುಷಿ ಆಗ್ತಾಯಿದೆ. ಯಾಕೆಂದರೆ ಮೊದಲು ಫಸ್ಟು ಬಾಳಲೆಯಲ್ಲಿ ಮಾಡಬೇಕು ಅಂತ ಇದ್ದರು ಚಕ್ಕೆರ ಒಕ್ಕದವರು. ಬಟ್ ಎಲ್ಲ ಕಾರಣ ನಾವೆಲ್ಲ ಹೇಳಿದ ಮೇಲೆ ಎಮ್ ಎಲ್ ಎ ಅವರು ನಮ್ಮ ಊರವರೇ, ಈ ಗ್ರೌಂಡು ಭಾಳ ಕಂಡೀಷನ್ ಸರಿ ಇರಲಿಲ್ಲ, ಅದರಿಂದ ಎಲ್ಲ ಸರಿ ಮಾಡಿ ಈಗ ಇಲ್ಲೇ ನಡೀತಾ ಇರೋದು ಭಾಳ ಖುಷಿ ಆಗ್ತಾಯಿದೆ.
ಇವರ ಧರ್ಮಪತ್ನಿಯವರು ಕೂಡ ಒಂದು ವಿಶೇಷವಾದಂಥ ಕೊಡುಗೆಯನ್ನು ಅವರಿಗೆ ಕೊಡ್ತಾ ಇದ್ದಾರೆ. ಎಲ್ಲದಕ್ಕೂ ಕೂಡ ಇವರು ಕೂಡ ಸಹಕಾರ ಕೊಡ್ತಾರೆ. ಮೇಡಮ್, ನಿಮಗೆ ಒಂದು ನಿಮ್ಮ ಮನೆಯವ್ರು ಮಾಡ್ತಕ್ಕಂಥ ಕೆಲಸ ಎಷ್ಟು ಖುಷಿ ಕೊಡ್ತಾರೆ?
ಹೌದು, ನಾವು ಇಬ್ಬರೂ ಸೇರಿ ನಮ್ಮ ನಮ್ಮ ಹುಟ್ಟೂರಾದ ಕೊಡಗಿಗೆ ನಾವು ನಮ್ಮ ಹಸ್ಬೆಂಡ್ ದೊಡ್ಡ ಪೊಸಿಷನಲ್ಲಿ ಇದ್ದರೂ ಕೂಡ ನಾವು ಬೆಂಗಳೂರಲ್ಲಿ ಬ್ಯುಸಿ ಇದ್ದರೂ ಈ ನಮ್ಮ ಕೊಡಗಿಗೆ ಏನಾದರೂ ಮಾಡಬೇಕು ಅಂತ ಹೇಳೋ ಒಂದು ಬಯಕೆ ನಮ್ಮಲ್ಲಿತ್ತು. ದೇವರು ನಮ್ಮನ್ನು ಇಷ್ಟು ದೊಡ್ಡ ಹುದ್ದೆಗೆ ನಮ್ಮನ್ನು ತಲುಪಿಸುವಾಗ ನಾವು ನಾವು ಹುಟ್ಟಿರೋ ಒಂದು ಊರಿಗೆ ಏನಾದರೂ ಒಂದು ಮಾಡಬೇಕು ಅನ್ನೋದೇ ನಮ್ಮದೊಂದು ನಮ್ಮದೊಂದು ಆಸೆ. ಆ ಥರನೇ ನಾನು ಎಲ್ಲದಕ್ಕೂ ಅವ್ರ ಜೊತೆ ಕೈ ಜೋಡಿಸಿ ನಿಲ್ಲಿಸ್ತಾ ನಿಲ್ತಾ ಇದ್ದೀನಿ.
ವೀಕ್ಷಕರೇ, ಪಾಂಡಂಡ ಕುಟ್ಟಣಿಯವರು ಹಾಕಿ ಕ್ರೀಡೆಗೆ ಒಂದು ಪ್ರೋತ್ಸಾಹ ಕೊಟ್ಟರೆ ಅದನ್ನು ಒಂದು ಜನಕ ಆದರೆ, ಕಾರ್ಸನ್ ಅವರು ಈ ಒಂದು ಕ್ರಿಕೆಟ್ಗೆ ಒಂದು ಜನಕ ಆಗಿದ್ದಾರೆ. ಇವರ ಮುಂದಾಳತ್ವದಲ್ಲಿ ಈಗ ಇಪ್ಪತ್ತ ಮೂರು ವರ್ಷಗಳನ್ನು ಈ ಒಂದು ಕ್ರಿಕೆಟ್ ಪಂದ್ಯಾವಳಿ ಕಾಣ್ತಿದೆ. ಈ ಬಾರಿ ಚಕ್ಕೆರೆ ಕುಟುಂಬಕ್ಕೆ ಒಂದು ಅವಕಾಶನೂ ಕೊಟ್ಟಿದೆ. ವಿಶೇಷವಾಗಿ ಈ ಬಾರಿ ಇವರಿಗೆ ಚೆಕ್ಕೇರ ಕುಟುಂಬಸ್ಥರು ಒಂದು ಬೆಳ್ಳಿಯ ಕ್ರಿಕೆಟ್ ಬ್ಯಾಟನ್ನು ಹಸ್ತಾಂತರ ಮಾಡಿದ್ದಾರೆ. ಸರ್, ಎಷ್ಟು ಖುಷಿ ಆಗುತ್ತೆ ಅಂತ ಸರ್?
ಓಹ್, ಇದು ಭಾಳ ಖುಷಿ ಆಗ್ತದೆ. ಒಂದು ಸರ್ಪ್ರೈಸ್ ನಮಗೆ. ಇಂಥ ಒಂದು ಬೆಳ್ಳಿಯ ಬ್ಯಾಟ್ ನಮಗೆ ಕೊಡ್ತಾರೆ ಅಂತೇಳಿ ನಾವು ಯೋಚನೆ ಮಾಡಿರಲಿಲ್ಲ. ಭಾಳ ಚೆಂದಾಗಿರೋ ಒಂದು ಗೆಸ್ಚರ್ ಇದು, ಭಾಳ ಚೆನ್ನಾಗಿದೆ ಇದು. ಇಲ್ಲಿ arrange something I can speak. ಇಲ್ಲಿ ಮಾಡಿರೋ ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ಫ ಚ ಭಾಳ ಚೆನ್ನಾಗಿ ಮಾಡಿದ್ದಾರೆ.
ಈ
ಎಲ್ಲ ಒತ್ತಾಸೆಯಿಂದ ಅವರು ಸೇರಿ ಮಾಡಿದ್ದಾರೆ.
ಸರ್, ತಾವು ಪರಿಕಲ್ಪನೆ ಮಾಡಿರ್ತಕ್ಕಂಥ ಈ ಒಂದು ಕ್ರಿಕೆಟ್ಗೆ ಇಪ್ಪತ್ತ್ಮೂರು ವರ್ಷ ಬರ್ತಾ ಇದೆ ಸರ್, ಏನೇ
ಪ್ರದರ್ಶನ ಕಳಿಕೂಟದಲ್ಲಿ ನಮ್ಮ ಕೊಡವ ಇಲೆವೆನ್ ಪಿನ್ನ ಕೊಡವ ಇಲೆವೆನ್ ಇಲೆವೆನ್ ಬಗ್ಗೆ ನಡಪ.
ಇಪ್ಪತ್ತ್ಮೂರು ವರ್ಷ ನಾವು ಇದರ ಹಿಂದೆ ಮಾಡಿ ಎಲ್ಲರನ್ನು ಆರ್ಗನೈಸ್ ಮಾಡಿ ಪ್ರತಿಯೊಬ್ಬರು ನಮಗೆ ಮಾಡಿರುವಂಥ ಸಹಾಯ, ಮಾಡಿರುವಂಥ ಇದು ಎಲ್ಲ ಕುಟುಂಬಸ್ಥರು ಭಾಳ ಚೆನ್ನಾಗಿ ಮಾಡಿದ್ದಾರೆ.
ಕೊಡವ ಇಲೆವೆನ್ ರ ಕಳಿಕಾರಡ ಪೆದ ಇನ್ನೆ ಉಂಡು.
ಭಾಳ ಚೆನ್ನಾಗಿ ಮಾಡಿ ಭಾಳ ಖುಷಿ ಆಗ್ತಾಯಿದೆ.
ಕೊಡವ ಇಲೆವೆನ್ ರ ಕಳಿಕಾರಡ ಪೆದ ಇನ್ನೆ ಉಂಡು.
ಇಪ್ಪತ್ತ್ಮೂರು ವರ್ಷ ಅಂತ ಹೇಳಿದ್ರೆ ತಮಾಷೆ ಆಟ ಅಲ್ಲ. ಇಪ್ಪತ್ತ್ಮೂರು ವರ್ಷ ನಾವು ಮಾಡಿದ್ದೀವಿ ಇದನ್ನು.
ಸೋಮಯ್ಯ ಅಳಮೆಂಗಡ ಕ್ಯಾಪ್ಟನ್.
ಯಶಸ್ವಿಯಾಗಿ ನೀವು ದಾಪುಗಾಲ ಇಟ್ಟಿದ್ರಿ. ನೀವು ನಿರೀಕ್ಷೆ ಮಾಡಿದ ರೀತಿಯಲ್ಲಿ ಆಯ್ತಾ ಅಂತ ಹೇಳ್ತಾರೆ ಸರ್ ಇನಾಗ್ರೇಷನ್?
ಖಂಡಿತ ನಮ್ಮ ಈ ಹುದಿಕೇರಿ ಏನು ಈ ಜನತಾ ಹೈಸ್ಕೂಲಿನ ಈ ಗ್ರೌಂಡ್ ಇದೆ, ಇದರಲ್ಲಿ ಇವತ್ತು ಒಂದು ವಿಶೇಷ ದಿನ. ಇವತ್ತು ನಾವು ಚೆಕ್ಕೆರ ಕಪ್ನ ಎರಡು ಸಾವಿರದ ಇಪ್ಪತ್ತೈದರ ಒಂದು ಉದ್ಘಾಟನೆಯನ್ನು ಇವತ್ತು ನೆರವೇರಿಸಿದ್ದೇವೆ. ಇದು ನಮ್ಮ ನಮ್ಮ ನಿರೀಕ್ಷೆಗೂ ಮೀರಿ ಯಶಸ್ಸನ್ನು ಕಂಡಿದೆ ಅಂತ ನಾನು ಹೇಳಬಯಸ್ತೇನೆ. ಎಲ್ಲ ಊರಿನ ಬಾಂಧವರು ಇಲ್ಲಿ ಬಂದು ಸೇರಿರುವುದು ಅತ್ಯಂತ ಉತ್ಸಾಹಕರ. ಹಾಗೆಯೇ ಎಲ್ಲ ನಮ್ಮ ಚೆಕ್ಕೆರ ಕುಟುಂಬದವರು ಹಾಗೂ ತಾಮನೆ ಹುಡುಗಿಯರು ಎಲ್ಲರೂ ಬಂದು ನಮ್ಮ ಜೊತೆ ಕೈಜೋಡಿಸಿ ಅದನ್ನು ಇವತ್ತು ಯಶಸ್ವಿಗೊಳಿಸಿದ್ದಾರೆ. ಹಾಗೆಯೇ ನಾಡು ತಕ್ಕರು, ಊರು ತಕ್ಕರು, ನಮ್ಮ ಕೂಟದವರು ಎಲ್ಲ ಭಾಗದಿಂದ ಬಂದು ಇಲ್ಲಿಯ ನೆರೆದಿದ್ದ ಜ ಜನರು ಒಂದು ಸಾಗರವೇ ಎನಿಸಬಹುದು. ಹಾಗೆ ನಮ್ಮ ಇವತ್ತು ಕ್ರಿಕೆ ಕೊಡವ ಕ್ರಿಕೆಟ್ ಅಕಾಡೆಮಿಯರಿಗೆ ನಾವು ಒಂದು ಬೆಳ್ಳಿಯ ಒಂದು ಬ್ಯಾಟನ್ನು ನೀಡಿರುವುದು ಅತ್ಯಂತ ಸಂತೋಷಕರನ್ನು ಕೊಟ್ಟಿದೆ. ಹಾಗೆಯೇ ಅದನ್ನು ಇನ್ನು ಮುಂದೆ ಅಕಾಡೆಮಿಯಲ್ಲಿ ಇಟ್ಟು ವರ್ಷ ಪ್ರತಿ ಅದರ ಉದ್ಘಾಟನೆ ಅದರಲ್ಲೇ ಮಾಡುವುದಾಗಿ ಹೇಳಿದ್ದಾರೆ. ಅದಕ್ಕೆ ನಾವು ಅವರಿಗೆ ಆಭಾರಿಯಾಗಿದ್ದೇವೆ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.